ಬಟ್ ನಮ್ಮಮ್ಮ ನಮ್ಮಪ್ಪ ಏನಾರು ಅಂದ್ಬಿಟ್ರೆ, ಏನಾರು ಇದಾಗ್ಬಿಟ್ರೆ ಅದೇನೋ ಒಂಥರ ಮನಸ್ಸಲ್ಲೇ ಕುತ್ಕೊಬರ್ತದೆ. ಏನೇ ಸಿಕ್ಕಾಪಟ್ಟೆ ಬೇಜಾರು ಅನ್ಕೊಳ್ಳಿ. ಫುಲ್ ಖುಷಿ ಖುಷಿಯಾಗಿದೆಯಪ್ಪ. ಆ ಬೇಜಾರಾಗವನು ನೀ ಖುಷಿ ಖುಷಿ ಆಗಿದೆಯಾ? ನೀನ್ ಈ ಪಾರ್ಟಿ ಸೀರಿಯಸ್ ಇದೆಯಾ ಅಂತ ಗೊತ್ತಿದ್ದಿದ್ರೆ ನಾನೇ ಸುಮ್ಮನೆ ಆಗ್ಬಿಡೋನ್ ಕಣಮ್ಮ.
வா வா என் தேவதையே.
ನೋಡಪ್ಪ, ನಂಗೆ ಹುಷಾರಿತ್ತಿಲ್ಲ. 4 ದಿನ ಹುಷಾರಿತ್ತಿಲ್ಲ.
ಸೇವಿಂಗ್ ಮಾಡಿಸ್ಕೊಂಡು ಹುಷಾರಾಗ್ಬಿಟ್ಟ. ಏನಮ್ಮ?
ಫೋನ್ ಕೊಡಿಲಿ.
ಏನಕ್ಕೆ ಫೋನು?
ಕೊಡು, ಹೇಳ್ತೀನಿ.
ಇಲ್ಲ ಕಂಡ್ಬಿಡು, ಫೋನೇ ಇಲ್ಲ.
ನಾನು ಮಾತಾಡ್ಸ್ಬೇಡ ನೀನು ಯಾವಾಗ್ಲೂ.
ಏನಕ್ಕಮ್ಮ ಮಾತಾಡ್ಸ್ಬಾರ್ದಾ?
ಸದ್ದು ಉಸುರು ಬೇಡ ಈಚ್ಕ. ಫೋನ್ ಕೊಡು.
ಏನಕ್ಕೆ?
ಕೊಡಿಲ್, ಕೊಡ್ತೀನಿ.
ಏನ್ ಫೋನ್ ಕೊಟ್ಟನು?
ಕೊಡಿಲಿ ಫೋನ.
ಏನಕ್ಕಮ್ಮ?
ಏನು?
ಸುಮ್ನೆ ಸೈಕ್ ಮಾಡ್ಬೇಡ, ಹೋಗ್ ಸುಮ್ನೆ. ಮಾ ಏನಕ್ಕಮ್ಮ ಹೇಳಮ್ಮ, ಸುಮ್ನೆ ಸುಮ್ನೆ ಸೈಕ್.
ಕೊಡ್ತೀನಿ ಫೋನ್.
ಏನಕ್ಕೆ ಫೋನು?
ನಾನು ನಿಮ್ಮ ಅಪ್ಪನ್ ಮಾಡ್ಬೇಕು, ಕೊಡು ಸರ್.
ನಾನೇ ಮಾಡ್ಕೊಡ್ತೀನಿ ಇರು, ಸಸಂಗ ಮಾಡ್ಕೊಡ್ಬೇಕು ತಾನೇ, ಮಾಡ್ಕೊಡ್.
ಕುಯ್ತಾ ಇದ್ದಾರ? ಅಮಸಿ ಬರ್ತಾ ಇದ್ದಾನ?
ಅಪ್ಪ ಜೋಡ ಬಂದಿದ್ದಾನೆ ಕೇಳು.
ತಗಿಲ, ಹಾಕ್ ತೆಗೀರಿ.
ಏನಕ್ಕಮ್ಮ?
ತಗಿಲ, ಹಾಕ ಮರ್ಯಾದಿಂದ.
ಕೊಡು, ತಗೊಡ್ತೀಯ.
ತಗೀಗ, ಇಲ್ಲಿ ತಗಿ.
ಮಾ.
Meanwhile.
ಅಮ್ಮ ಫೋನ್ ಕೊಡಮ್ಮ, ಸೈಕ್ ಮಾಡಬಾರ್ದು ಹಂಗೆ. ಶಶಿಕಲಮ್ಮ ಫೋನ್ ಕೊಡಮ್ಮ, ಇದು ಯಾಕಮ್ಮ ಶಶಿಕಲಾ? ಕೊಡು ಆಯ್ತು, ಫೋನ್ ಮಾಡ್ಕೊಡ್ತೀನಿ ಕೊಡು.
ಇಲ್ಲಿ ಲಾಕ್ ತೆಗ್ದು ಕೊಡು ನನ್ನ ಕೈಗೆ ಅಷ್ಟೇ.
ಕೊಡು ಆಯ್ತಾ.
ಮರ್ಯಾದಿಂದ.
ಕೊಡಮ್ಮ.
ಫೋನಲ್ಲಿ ಮಾತಾಡ್ತಿದ್ದೆ ತಾನೆ, ಕಿವಿಗೆ ಮಡಿಕೊಂಡು ಹಿಂಗ್ ಮನಿ ಕಡೆ ಮಾತಾಡ್ತಿದ್ದೆ ತಾನೆ. ನಾನು ಹೋದ್ಮೇಲೆ ಯಾಕೆ ಹಿಂಗ್ ಉಳಿಸ್ಬಿಟ್ಟೆ ಫೋನಿಗೆ ಕೇಳಕ?
ಯಾಕೂ ಇಲ್ಲ, ನಾನ್ ಯಾರ ಜೊತೆ ಮಾತಾಡಮ್ಮ? ಅದೇನಕ್ಕೆ ಅಷ್ಟೊಂದು ಡೌಟ್ ಪಡ್ತೀನಿ ನನ್ನ ಮೇಲೆ?
ಅಲ್ಲಲ್ಲಲ್ಲಲ್ಲಲ್ಲ.
ಡೌಟ್ ಏನು? ನಿಜವಾಗ್ಲೂ ಡೌಟೇ.
ಏನಕ್ಕಮ್ಮ ಅದೇ?
ಡೌಟೇ.
ಅದೇ ಏನಕ್ಕೆ ಹೇಳು.
ನಾನು ನಿಮ್ಮ ಅಪ್ಪನ್ಗೆ ಹೇಳ್ಬಾರ್ದು ಹೇಳ್ಬಾರ್ದು ಅಂತ ಹೇಳಿ ಬಾರಿ. ನಾನು ಮುಚ್ಕೋತಾವ್ನಿ, ನಿಮ್ಮ ಅಪ್ಪನ್ಗೆ ಹೇಳ್ಬಾರ್ದು ಹೇಳ್ಬಾರ್ದು ಅಂತ. ಹೇಳಿದ್ರೆ ಏನಾಯ್ತು ಅಂತ ಗೊತ್ತಿಲ್ಲ.
ಒಂದ್ ಹುಡುಗಿ ಲವ್ ಮಾಡ್ತವನೆ, ಒಂದ್ ಹುಡುಗಿ ಲವ್ ಮಾಡ್ತವನೆ.
ಮಾಡೇ ತಗೋ, ನೀನ್ ಹೊಸ್ದಾಗ್ ಹೇಳ್ತಿದ್ದೆ, ಅದು ಗೊತ್ತು ನಮಗೂ.
ಮಾ ಯಾಕಮ್ಮ ಹಿಂಗ ಅಯ್ಯೋ ಅಂತೀಯ?
ಫೋನ.
ಕೊಡಮ್ಮ ಆಯ್ತು ತಗೋ.
ಈಗ ನನ್ನ ಕೈ ಈಗ ತಗಿ ಹಿಡ್ಕೊಂಡು ಬರೀ ತಗೀಗ.
ಯಾಕ?
ಬೇಡ ನಂಗೂ ಪರೀಕ್ಷೆ ಮಾಡ್ಬೇಡ ನನ್ನ.
ಏನ್ ಪರೀಕ್ಷೆ ಮಾಡಬಾರ್ದು? ಸೈಕ್ ಮಾಡ್ಬೇಡ, ಕೊಡಮ್ಮ, ಇದು ಯಾಕಮ್ಮ ಅಯ್ಯೋ ಅಂತೀಯ?
ಈಗ ಲಾಕ್ ತೆಗ್ದೆ ಇಲ್ವೋ ಫೋನ? ನಂಗೆ ಕೊಡೋದೇ ಇಲ್ಲ ಕಳ್ಳ, ಫೋನೇ ಕೊಡಲ್ಲ.
ಸುಮ್ನೆ ಫೋನ್ ಕೊಡಮ್ಮ.
ಕೊಡಲ್ಲ ಅಂದ್ರೆ ಕೊಡಲ್ಲ ಕಳ್ಳ, ಅದ್ ಏನ್ ಮಾಡೇ ಮಾಡ್ಲ, ಕೊಡಲ್ಲ ಫೋನ, ಸರಿಯಾ? ಈಗ ನಿನ್ ಇಷ್ಟ ಏನು ಹೇಳು, ಫೋನ್ ಲಾಕ್ ತೆಗ್ದೆ ಫೋನ್ ಇಸ್ಕೊಂಡೆಯೋ?
ಫೋನ್ ಇಸ್ಕೊತೀನಿ.
ಕೊಡಲ್ಲ, ಲಾಕ್ ತೆಗ್ದೆ ಗಂಟುವ.
ಫೋನ್ ಇಸ್ಕೊಂಡೆ, ಲಾಕ್ ತೆಗ್ದೆ ಫೋನ್ ಇಸ್ಕೊತೀನಿ, ಫೋನ್ ಕೊಡು.
ಇರ್ಲಿ ತೆಗಿ ಲಾಕ ಹೇಳು ಅಂತ ನಾನೇ ತೆಗಿತೀನಿ.
ಮಾ ಇದು ಯಾಕಮ್ಮ ಹಿಂಗ ಅಯ್ಯೋ ಅಂತ?
ನಾನು ಏನ್ ನೀನ್ ಅಯ್ಯೋ ಅನಿಸ್ತಾ ಇರೋನು.
ಗೈಸ್, ನಮ್ಮಮ್ಮ ಯಪ್ಪ ಸಿಕ್ಕಾಪಟ್ಟೆ ಡೌಟ್ಗೆ ಡೌಟ್ ರಾಣಿ ಅನ್ಕೊಳ್ಳಿ. ಅವ ಯಾರೋ ಒಬ್ಬ ಮಾಡಿದ, 11ನೇ ತಾರೀಕು ಬರ್ತೀನಿ, ನಂದು ಏನೋ ಯೂಟ್ಯೂಬ್ ಚಾನಲ್ ಪ್ರಾಬ್ಲಮ್ ಆಗದೆ ಅಂತ ಒಬ್ಬ ಫೋನ್ ಮಾಡಿದ ಅಷ್ಟೇ, ಇನ್ಯಾರು ಇಲ್ಲ.
ಏ ಗುಲಾಮ ಅಂತ ಫೋನ್ ಕೆಳಗೆ ಕೇಳ್ದ?
ಸುಮ್ಮನೆ ಅಷ್ಟೇ, ನಿಂಗೆ ಡೌಟ್ ಬರಲಿ ಅಂತಾನೆ. ನೋಡಿ ಇವಾಗ ವಿಡಿಯೋಗೆ ಎಂತ ಕಂಟೆಂಟ್ ಕೊಟ್ಟೆ, ಎಂತ ಡೌಟಲ್ಲಿ.
ಸಿಂಪಲ್.
ನಿನ್ ಕೊಪ್ಪಿನ ತೆಗೆದ್ಕೊಡು ಮತ್ತೆ.
ಏನ್ ಕೊಬ್ಬಿದ್ರೆ ತೆಗೆದುಕೊಂಡಮ್ಮ? ಏ ಸುಮ್ನೆ ಇರಮ್ಮ ನೀನೊಳೆ. ಏ
ಲಾಕ್ ತೆಗಿ ಫೋನ. ಹಾ, ತೆಗಿಲ ಫೋನ್, ಲಾಕ್ ತೆಗಿ.
ಅಮ್ಮ ಸೈಕ್ ಮಾಡ್ಬೇಡ, ಸುಮ್ನೆ ಸೈಕ್ ಮಾಡ್ಬಾರ್ದು.
ಫೋನ್ ತೆಗಿಲ ಯಾಕ? ನನ್ ಮೇಲೆ ಆಣೆ ಮಾಡ್ತಿದ್ರೆ ನನಗೆ ಮಾನ ಮರ್ಯಾದಿಲ್ವಾ?
ಏನಕ್ಕೆ ಏನು ಅದು ಯಾಕೆ ಅಡಿಗೆ ಒಳ್ಳೆ
ಹಾ, ಮಾನ ಮರ್ಯಾದಿಲ್ಲ. ಒಡ್ದೋರ್ ಚಿಂತಿಲ್ಲ ಅದು, ಒಡ್ದೋರ್ ಬೇಕಾರೆ ಅದು.
ಐಫೋನ್ ಕಣಮ್ಮ ಇದು. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಹಾಗೂ ಈ ನಿಮ್ಮ ಶಶಿಕಲಾ ಕನ್ನಡತಿ ಮಾಡೋ ನಮಸ್ಕಾರ. ಇವತ್ತು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ನಮ್ಮ ಗೈಸ್. ನಮ್ಮಮ್ಮ ಫುಲ್ ಮುನ್ಸ್ಕೊಬಿಡದೆ. ಅಮ್ಮ ಊಟ ಕೊಡಮ್ಮ. ಮಣೆನೂ ಹಾಕೊಡಲ್ಲ ಊಟ, ನಂಗೆ ಗೊತ್ತು. ಅಮ್ಮ ಊಟ ಕೊಡಮ್ಮ. ಅಮ್ಮ ಅಮ್ಮ ಊಟ ಕೊಡಮ್ಮ. ಅಮ್ಮ ಮಿಸ್ ನಮ್ಮ ಹೊಲಕ್ಕೆ ಬೀನಿಸ್ಕಾಯಿ ಕುಯ್ಯಕ್ಕೆ ಬಂದವ್ರೆ, ಅದಕ್ಕೆ ಇಷ್ಟೊಂದು ಅನ್ನ ಮಾಡಿರೋದು. ಇದ್ರಲ್ಲಿ ಅರ್ಧ ನಮ್ಮಮ್ಮ ಅಂದ್ರೆ ಅಷ್ಟು ಆಳುಗಳಿಗೆ, ಇದೆಲ್ಲ ಪೂರ್ತಿ ನಮ್ಮಮ್ಮ ಒಬ್ಳೆ ತಿಂತಾಳೆ. ಸೋಟ್ ಗಿಟ ಇದ್ರೆ ಅನ್ನದ ಕೈಯಲ್ಲಿ ಹೊಡೆದು ಹಿಡಿದ್ಬಿಟ್ಟಿಯ ಕಣಪ್ಪ. ಆಮೇಲೆ ಅಮ್ಮ ಅಮ್ಮ ಅಮ್ಮ
ಇಲ್ಲಿ ಹಂಗೆ ಮೆತ್ತಬಿಟ್ಟಿನ ಸುಡನ್ನ ತೆಗ್ದು
ಅಳ್ತಿದ್ಲು ಶಶಿಕಲಾ.
ತೀಟ್ ಬಂದಾಳ್ತಾರ ನಿನ್ಗ.
ಶಶಿಕಲಾ ಅಳ್ಬೇಡ ಇರು ಶಶಿಕಲಾ. ಆಯ್ತು ಅಮ್ಮ ಊಟ ಕೊಡು.
ನೀನ್ ಹಾಕ ತಿಂದ್ರಷ್ಟು ಬಿಟ್ರಷ್ಟು.
ಗೈಸ್ ನಮ್ಮಮ್ಮ ಫುಲ್ ರಾಂಗ್, ಅಮ್ಮ ವೆಂಟ್ ರಾಂಗ್. ಅಮ್ಮ ನಾನ್ ಮಾತಾಡ್ಸಲ್ವಾ? ಗೈಸ್ ನಮ್ಮಮ್ಮ ಕೋಪದಲ್ಲಿ ಹೇಳ್ತಿರೋದು, ಅಜಿತ್ ಕಾರು ನಾನು ಮಾತಾಡ್ಸಲ್ಲ, ನೀನೇ ಬಂದು ಹೊಲಕ್ ಬಿಟ್ಕೊಡು, ಆ ಮುದವಿ ಆ ನಾಯಿ ಮುದವಿ ಮಾತಾಡ್ಸ್ಬೇಡ ಅಂತ. ಅಮ್ಮ ಶಶಾಂಕು
ಮಡಿಕಂಡ ಮುಂಬೇಡ,
ಏ ನಡಿ ಜೀತ್ಗಾರ.
ನಮ್ಮಮ್ಮ ನೀನೇ ನೋಡ್ಕೋಬೇಕಪ್ಪ, ನಮ್ಮಮ್ಮ ನೀನೇ ನೋಡ್ಕೋಬೇಕಪ್ಪ.
ಇದ್ದ ಮಡಿಕಂದ್ರೆ ಮುಂಬೇಡ ಬರ್ದ ಸರಿಯಾಗಿ ಬಿತ್ತಲಿ.
ನಿನ್ನಂತ ದಡಿಯ ಎಲ್ಲೂ ಇಲ್ಲ ಕಳ್ಳಲ್ಲ, ಅಂತಿಂತ ದಡಿಯ ಅಲ್ಲ. ಶಶಿಕಲಾ I love you Shashikala.
ಇಲ್ಲ, ಊಟ ಮಾಡೋರು ಯಾರು ಇಲ್ವಾ? ಊಟ ಮಾಡೋರು ಯಾರು ಇಲ್ವಲ್ಲ?
ಯಾರು ಊಟ ಮಾಡ್ತಾರ?
ಇದೇನವ ಕ್ಲಿಪ್ ಹಿಂಗದೆ?
ಏ ದುಡ್ಡು ಬರ್ಗಿರ್ಲಿ ಅಂತ
ಯಾರಿದಾರು ಗುರ್ಗಿಟ್ಟಿದ್ದಾರೆ, ಯಾರಿಲ್ಲ.
ಅಮ್ಮ
ಹುಳ ಸರಿ ಮಾಡ್ಬಿಡ್ತೀನಿ ನಿನ್ಗ ನಂಗೆ ಕೋಪ.
ಮಾತಾಡ್ಸೋ, ಹಾಯ್ ಸರ ತಂದ ಅನ್ನೋ ಪ್ರೀತಿಯಿಂದ ಮಾತಾಡಿಸ್ತೀನಿ, ಅವಾಗ ಏನು ಹೊಡಿಯಲ್ಲ. ಅಮ್ಮ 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 ಒದ್ಗಿದ್ಬಿಟ್ಯಾ?
ಕೊಡು, ಲಾಕ್ ತೆಗೆದ್ಬಿಡು, ಲಾಕ್ ತೆಗೆದ್ಬಿಟ್ಟು ಕೊಡು ಫೋನ್.
ಸಸಾಂಕ ಫೋನ್ ಇಸ್ಕೋ, ಸಸಾಂಕ ಫೋನ್ ಇಸ್ಕೋ, ತಗೋ ನಂದು ತಗೋ, ಲಾಕ್ ಇಸ್ಕೋ, ಲಾಕ್ ತೆಗೆದ್ಬಿಟ್ಟು ಕೊಡು ನನಗೆ, ನನ್ನ ಕೈಲಿ ಕೊಡು, ಇಸ್ಕೋ ಅವನ್ನ
ತಗೋ ತಗೋ,
ಒಳ್ಳೆ ಲಾಕ್ ತೆಗೆದ್ಬಿಟ್ಟು
ಪೂರ್ತಿ. ನನ್ ಕೊಡು, ನನ್ ಕೊಡು, ನನ್ ಕೊಡು, ಕೊಡು ಕೊಡು, ನನಗೆ ಕೊಡು,
ಜಲ್ದಿ ಬಾ, ಲೇಟ್ ಆಯ್ತದ, 10 ಗಂಟೆ ಆಗದ, ಊಟ ಮಾಡಕ್ ಏನ್ ಬರ್ತಿದ್ರಿ?
ಕೊಡು, ನೀನ್ ಕೊಡು. ಲಾಕ್ ತೆಗೆದ್ಬಿಟ್ಟು ನನ್ನ ಕೈಲಿ ಕೊಡು ಫೋನ.
ತಗಪ್ಪ ಅಂತ.
ಲಾಕ್ ತೆಗಿ.
ಅವನ್ ಫೋನ್ ಇಸ್ಕೋ, ಅದಕ್ಕೆ ನನ್ನೊಬ್ಬನ್ ಫೋನ್ ಇಸ್ಕೊಳ್ಳೋದು ಅದೇ ನ್ಯಾಯವಾ?
ಕೊಳ್ಳ, ನೀನು ಕೊಳ್ಳ.
ನಾನ್ ಸಿಕ್ಕಾಕತೈತೆ ನಿಂತರ.
ಅಲ್ಲಿ ಅಲ್ಲಿ ಅವ ನಾನು ಸಿಗಾಕೊಂಡಿದ್ದಾನೆ ನಿಂತಾರ ಅಂತ ಕೇಳ್ತವನೆ ಅಂದ್ರೆ ಅವನದೇನೋ ಅದೇ. ಅರ್ಥ ಮಾಡ್ಕೋ ಶಶಿಕಲಾ, ಅರ್ಥ ಮಾಡ್ಕೋ.
ಕೊಡ್ಲ ಫೋನ್ ಆಯ್ತು.
ಅಲ್ಲಿ ನೋಡಿ ಎಲ್ಲ ಡಿಲೀಟ್ ಮಾಡ್ಕೊಡ್ತಾ ಅಲ್ಲಿ ನೋಡಿ, ಎಲ್ಲ ಡಿಲೀಟ್ ಮಾಡ್ಕೊಟ್ಟ.
ಏ ಮಮ್ಮಿ ಬಾ, ಸುಮ್ಮನೆ ಲೇಟ್ ಆಯ್ತದ.
ಅಲ್ಲಿ ನೋಡು, 2 ನಿಮಿಷ ಬಿಡ್ತಾ ಇಲ್ಲ.
ಏ ಇರು ಸುಮ್ಮನೆ.
ಹಾಕು ಇನ್ಸ್ಟಾಗ್ರಾಮ್ಗೆ ಹೋಗಮ್ಮ.
ನೋಡಕ್ಕೆ ಬರ್ದಿರ್ವೆ, ಸುಮ್ಮನೆ ಬಾ, ಎದೋ ನಡೀತದ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹೋಯ್ತು ಬಿಡು, ಇನ್ನೇನು.
ಫೋನ್ ಕೊಟ್ಟೆ ಕೊಡಲ್ಲ ಸರ್ ಅದು.
ಸರಿ ತಕಪ್ಪ, ಆಯ್ತು. ನಾನು ಹಂಗೆ ಕೊಡ್ತೀನಿ ಅವನಿಗೆ, ಅವನಂಗೆ ನಾನು ಕೊಡ್ತೀನಿ.
ಲಾಕ್ ತೆಗಿ.
ತಗೋ, ಅವನಂಗೆ ನಾನು ಕೊಡ್ತೀನಿ.
ಲಾಕ್ ತೆಗಿರೆ.
ಅವನು ನಂಗೆ ನಾನು ಕೊಟ್ಟಿದ್ದು.
ಬಿಡ್ತೀನಿ ಕಣ್ ಸರ್ ಅದು.
ಎಷ್ಟು ಬಿಡ್ತೀಯ ಶಶಿಕಲಾ?
ಈಗ ಮಾತಾಡ್ಸ್ಬೇಕು ಅಂದ್ರೆ ಲಾಕ್ ತೆಗಿ, ಇಲ್ಲಾಂದ್ರೆ ನಾನು ನಾನು ದೇವ್ರ ಸಾಕ್ಸಾಗ್ಲಿ ಹೇಳ್ತಾನೆ.
ಸರಿ ಕೂಡ ಆಯ್ತು. ಬಾ ಕೊಟ್ಟಾನ ಆಯ್ತು.
ಬೇಡ ಕುದಿಕ.
ಅಮ್ಮ ಬಾ ಕೊಟ್ಟಾನ, ಸುಮ್ನೆ ಸೈಕ್ ಮಾಡ್ಬೇಡ ಇರಮ್ಮ. ಗೈಸ್, ನಮ್ ಜ್ಞಾನವಿ ರೊಟ್ಟಿಯವರೆಲ್ಲ ಹಾಸಿಗೆಗಳನ್ನೆಲ್ಲ ಹಿಂಗ್ ಒಣಗಿ ಹಾಕೋರ. ಗೈಸ್, ನಮ್ಮ ಮನೆಗೆ ಯಾರೋ ಬಂದವ್ರೆ. ಅಮ್ಮ ಸಸಾಂಕು ಮಾರಾಕ್ ಬಿಡಮ್ಮ, ಅವ್ರಿಗೆ ಕೊಟ್ಬಿಡಮ್ಮ, ಅವ್ರಿಗೆ ಸಾಕಾದರೆ. ಗೈಸ್, ನಮ್ಮ ಮನೆಗೆ ಅದೇ ಮನೆಗೆ ಬಂದು ಅದು ಇದು ಅಂತ ಏನೇನೋ ಕಾಣಿಕೆ ಎಲ್ಲ ಇಸ್ಕೋತಾರಲ್ಲ, ಅವ್ರು ಬಂದವ್ರೆ. ಅಮ್ಮ ಸಸಾಂಕು ಮಾರಾಕ್ ಬಿಡಮ್ಮ ಇವ್ರಿಗೆ, ಇಲ್ಲ ಜ್ಞಾನವಿ ಕೊಟ್ಬಿಡಮ್ಮ. ನೋಡಿ ಜ್ಞಾನವಿ, ನೀನ್ ಕರ್ಕೋಗಕ್ ಬಂದಿರೋದ್ ಬಾ. ಗೈಸ್, ಈ ಬಸವಂಗ್ ನೋಡಿ 5 ಕಾಲು ಇರೋದು, 4 ಕಾಲು.
ಪ್ರಾಣದೀಪಂ ಶಿವಂ ಶಿವಂ.
ದಾನ ಮಾಡಿ, ಧರ್ಮ ಮಾಡಿ, ಕಾಣಿಕೆಯನ್ನು ನೀಡಿ. ಅನ್ನದಾನಕ್ಕೆ ಅಕ್ಕಿ, ರಾಗಿ, ತೆಂಗಿನಕಾಯಿ, ಹಳೆ ಸೀರೆಯನ್ನು ಕೊಟ್ಟು ದಾನ ಮಾಡಿ.
ನೀವು ಶಶಿಕಲಾ ಅಲ್ವಾ? ನಾನ್ ಶರತ್ ಅಂತ. ನಾನು ಮಾತಾಡ್ಸ್ತೀರಾ ಅಮ್ಮ? ಅಮ್ಮ ನೀವು ರೀಲ್ಸ್ ಎಲ್ಲ ಸಕ್ಕದಾಗಿ ಮಾಡ್ತೀರಾ ಅಮ್ಮ. ಕೈ ಕೊಡಿ ಅಮ್ಮ. ಕೈಯಲ್ಲಿ ಎರಡು ಏನು ಹಿಡ್ಕೊಬಿಟ್ಟಿದ್ದೀರಾ ಅಮ್ಮ. ನೀವು ಸಿಕ್ಕಾಪಟ್ಟೆ ಸಕ್ಕದಾಗಿ ಮಾತಾಡ್ತೀರಾ. ಆಮೇಲೆ ಸಿಕ್ಕಾಪಟ್ಟೆ ಕ್ಯೂಟ್ ಅಂತೆ ಅಮ್ಮ ನೀವು. ಅಮ್ಮ ಏನಮ್ಮ ಮಾತಾಡ್ಸ್ತಾನೆ ಇಲ್ಲ? ನಿಮ್ಮ ಅಭಿಮಾನಿ ಅಮ್ಮ ನಾನು. ಅದೇ ನನ್ನ ಹೆಸರು ಶರತ್ ಅಂತ. ನೀವು ಯಾರ ಲೂಸ್ ನನ್ ಮಗ ಶರತ್ ಜೊತೆ ವಿಡಿಯೋ ಎಲ್ಲ ಮಾಡ್ತೀರಲ್ಲ, ಅವರಲ್ವಾ ನೀವು? ಅವ್ರ ಅಮ್ಮ ಅಲ್ವಾ?
ಚಪ್ಪರ್ ಕಂಡಂಗ್ ಕಾಣ್ತ್ಯಾ.
ಅವನ್ ಲೂಸು, ನೀವು ಏನಮ್ಮ? ನೀವು ಯಾಕಮ್ಮ ಲೂಸ್ ಲೂಸ್ ತರ ಆಡ್ತೀರ ಒಂದ್ ಜೊತೆ ಸೇರ್ಕೊಂಡು? ಶಶಿಕಲಮ್ಮ ಅಮ್ಮ
ಈಗ ಬಂದೆ ಮರ್ಯಾದಿಂದ ನನ್ನ ಕೈ ಹೊಡಿಸ್ಕೊಂಡೆವ.
ಎಲ್ಲಿಗೆ? ಹೊಲಕ್ ನಾನೇ ಕರ್ಕೊ ಹೋಗ್ಬೇಕಾ ಅಮ್ಮ? ಮಾತ್ ಬಾಯಿ ಬಿಟ್ಟು ಹೇಳಮ್ಮ 16. ಗೈಸ್, ಇವಾಗ ನಮ್ಮ ಅಮ್ಮನ್ನ ಹೊಲಕ್ ಕರ್ಕೋಬೇಕಂತೆ. ಬನ್ನಿ, ಅಪ್ಪ ಜನ ಬಂದವನೇ ನಮ್ಮ ಹೊಲಕ್ಕೆ ಕೆಲ್ಸಕ್ಕೆ ಇವಾಗ. ಬನ್ನಿ, ಅಪ್ಪ ಜನನ್ ಮೀಟ್ ಮಾಡಿಸ್ಕೊಡ್ತೀನಿ. ಗೈಸ್, ಯಾವ್ದೋ ಒಂದು ಹುಳ ಬಂದಿ. ಹೊಡಿಯಮ್ಮ ಹೊಡಿಯಮ್ಮ ಹೊಡಿ. ಆವು ಆವು ಕಣ, ಹೊಡಿಯಮ್ಮ ಹೊಡಿಯಮ್ಮ. ಯಾರ ಒಳ್ಳೆ ಇರ್ಬೇಕು. ಏನೋ ಬೈಲೆ, ಏನೋ ಯಾವ ಬೈಲೆ ಬೈಲೆ ಬೈಲೆ. ಗೈಸ್, ನಮ್ಮ ಅಮ್ಮ ಹೋಗಿತ್ತದೆ. ಬನ್ನಿ ಒಟ್ಟಿಗೆ ಫಸ್ಟು ಹೊಲಕ್ಕೆ ಹೋಗೋ first.
A few moments later.
Guys, ಇದೇ ನಮ್ಮ ಬೇನಿಸಿ ಹೊಲ. ಇವಾಗ ಬೇನಿಸಿಕಾಯಿ ಕುಯ್ತಾವಿ. ಇವಾಗ ಅಟ್ ಪ್ರೆಸೆಂಟು ಒಂದು 50-60 ರೂಪಾಯಿ ಇರಂಗೈತೆ. ನಿಮ್ಗೆ ಎಷ್ಟು ಸಿಗ್ತಾ ಇದೆ ಮತ್ತೆ ಕಮೆಂಟ್ ಮಾಡಿ. ಇಲ್ಲಿ ನೋಡ್ರಿ, ಇದೇ ನಮ್ಮ ಬೇನಿಸಿ ಹೊಲ. ಇತ್ತಾಗ ಒಂದ್ 3/4 ಎಕರೆ ಬರ್ತದೆ, ಈ ಕಡೆಗೆ ಒಂದ್ 3/4 ಎಕರೆ ಬರ್ತದೆ. ಇವಾಗೆಲ್ಲ ಕುಯ್ಯಕ್ ಬಂದವ್ರೆ. ವಾ ಡಾರ್ಲಿಂಗು, ಏನ್ ಸಮಾಚಾರ? ಗೈಸ್, ನಮ್ ಡಾರ್ಲಿಂಗ್ ಬಂದವಳೆ ನೋಡೆ. ಇಲ್ಲ ಇಲ್ಲ, ಏನ್ ಸಿನಿ ಸಮಾಚಾರ? ಏನ ಅದಕ್ಕೆ ವಾ ಯಾಕೆ ಸಪ್ಕಾಬಿಟ್ಟಿದ್ಯಾ? ಏನಾಯ್ತು? ಯಾ ಸಣ್ಣ ನಿಂದು ನಿನ್ ದೋಸ್ತ ಎಲ್ಲಿ? ಅಪ್ಪಜಣ ಬಂದಿಲ್ವಾ? ಬಂದಿದ್ದಾ? ಬಂದಿಲ್ವಾ? ಸರಿ ಎಚ್ಚರಿ, ನಮ್ ದ್ರವಣವ್ರ ಹೊಲ್ಕ್ ಹೋಗಿದ್ದ. ಮಾಮ ನಮಸ್ಕಾರ. ಎಸ್, ನಮ್ಮ ಹೊಲಕ್ ಬಂದಿಲ್ಲ ಅಪ್ಪ ಜನ, ನಮ್ ದೊಡ್ಡಪ್ಪ ಹೊಲಕ್ ಕೊಂಟೋಗ್ಬಿಟ್ಟದೆ. ಅವ್ರ ಅಕ್ಕ ಬಂದವಳೆ. ಮುದ್ಕೆ ಮೆಡ್ ಮುದ್ಕೆ, ಏ ಮುದ್ಕೆ, ಏನ್ ಮಾತಾಡ್ತೇನೆ ಇಲ್ಲ ಇದ್ಯಾಕೆ?
ಎಣ್ಣೆ ಕೊಡ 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 ಕಡಿ ಕಡಿ ಕೊಡ ಕಡಿಯ. ಮರಿ ಆಡ್ತಾಳೆ, ಎಗರಾಡ್ತಾಳೆ. ಇರೋದ್ 2 ಅಡಿ, ಮಾತಾಡೋದು 3 ಅಡಿ, ಎಗರಾಡೋದು 6 ಅಡಿ. ಇವಾಗಲೇ hi guys, say hi ಸಾಕು. Guys, ಇವತ್ತು ಊಟ ಹೊಲದಲ್ಲಿ ಮಾಡ್ತಾ ಇರೋದು ಎಲ್ರ ಜೊತೆಗೆ. ಅವಳು ಯಾರು ಶಶಿಕಲಾ ಅಂತ ಅವಳೆಲ್ಲ ನೀರ್ ತರಕೆಲ್ಲ ಮೌಸಿ, ನೀರ್ ತರಕೆಲ್ಲ ಮೌಸಿ.
ನೆಲವ ನಂಬಿ ಬಾಳೋರು ನಾವುಗಳೆಲ್ಲ.
ಕೊಬ್ಬೇ ಮುದ್ಕೆ ಕೂತ್ಕೊಬಿಟ್ರೆ ಗೆದ್ದೋದೆ. ನಂಗೂ ನಿಂಗೂ ನಡ್ದೋಯ್ತದ ನೋಡಿ ಇಲ್ಲೇ ಹೊಲ್ದಲ್ಲೇ. ಎಣ್ಣೆ ಬಾರಿ ಎಗರಾಡ್ತಾಳೆ ಹಂಗೆ. ಇರೋದ್ 3 ಅಡಿ.
ಹಿಡ್ಕೊಂಡ್ ನೋಡಲ್ಲಿ ಇಂಚೋರಿ ಕಲ್ಲಿ ಹಂಗಿದ್ದು ಎತ್ತಿಟ್ಬಿಡ್ತೀನಿ.
ಹ್ಞೂ, ನಮ್ ಕಡೆ ಹುಡುಗ್ರವ್ರಪ್ಪ ಮುದ್ಕೆ.
ನಮ್ ಕಡು ಅವ್ರ.
ಓ ಕ್ವಾಣೆ ಅವ್ರ ಕಣ್ ಹೋಗು.
ನಮ್ ಕಡೆ ಬೇಕಾದಷ್ಟು ಅವ್ರ.
ಅಬ್ಬಬ್ಬಬ್ಬಾ. ಗೈಸ್, ಇದನ್ನ ನರ್ಸರಿ ಅಂತ ಕರೀತಾರೆ. ಇಲ್ಲಿ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಪೈರುಗಳು ಸಿಗ್ತವೆ. ಇದನ್ನೇ ಹಾಕಿ ನಾವು ದೊಡ್ಡದ್ ಮಾಡೋದು. ಇಲ್ಲಿ ನೀರ್ ಹಿಡ್ಕೋಗಕ್ಕೆ ಅಂತ ಬಂದಿದೆ. ಗೈಸ್, ನಿಮ್ಗೆ ಒಂದು ಪರಿಚಯ ಮಾಡ್ಕೊಡ್ತೀನಿ. ಕುಡುಕರ ಸಂಘದ ಅಖಿಲ ಸಂಘದ ದೊಡ್ಡ ಅಧ್ಯಕ್ಷರಾದ ಅಪ್ಪ ಜಣಂಗೆ ಜೈ. ಗೈಸ್, ಈ ಪ್ಯಾಂಟ್ ಯಾರ್ದು ಗೊತ್ತಾ? ಈ ಪ್ಯಾಂಟ್ ನಂದೆ. ಅಣ್ಣ, ಯಾರು ಈ ಪ್ಯಾಂಟ್ ಕೊಟ್ಟಿದ್ದು ನಿಂಗೆ? ಅಣ್ಣ, ಯಾರ ಪ್ಯಾಂಟ್ ಕೊಟ್ಟಿದ್ದದ?
ಗೌರ್ಮೆಂಟ್ನವರು.
ಹ್ಞೂ, ಕ್ವಾಣೆ ಗೌರ್ಮೆಂಟ್ನವರು. ನಮ್ಮಮ್ಮ ಕೊಟ್ಟಿದ್ದಾ? ಗೈಸ್, ಇಲ್ಲ, ಈ ಪ್ಯಾಂಟ್ ನಂದೇ, ನಮ್ಮ ಅಣ್ಣ ಹಾಕಿಸಿದ್ನಲ್ಲ, ಮೋಸ್ಟ್ಲಿ ಹಂಗೆ ಅಪ್ಪ ಜನ ಹಾಕೊಂಡಿರ್ಬೇಕು.
ಗೊತ್ತಿಲ್ಲಪ್ಪ.
ಅಣ್ಣ, ಯಾರು ಕೊಟ್ಟಿದ್ದು ಪ್ಯಾಂಟ?
ಗೌರ್ಮೆಂಟ್ನವರು.
ಹ್ಞೂ, ಗೌರ್ಮೆಂಟ್ನವರು.
ದುಡ್ಡು ಯಾರ್ದ?
ಏನ?
ದುಡ್ಡು ಯಾರ್ದ?
ಯಾವ ದುಡ್ಡ?
ಯಾವ ದುಡ್ಡು ಯಾರ ನೀನ್ ಖರ್ಚು ಮಾಡೋ ದುಡ್ಡು ಯಾರ್ದ?
ನಂದು, ನಾನ್ ಸಂಪಾದನೆ ಮಾಡಿದ ದುಡ್ಡು.
ನೀನ್ ಸಂಪಾದನೆ ಮಾಡಿಲ್ಲ, ಅದು ಗೌರ್ಮೆಂಟ್ನದು. ನಡಿ ಮತ್ತೆ ಕಳ್ಸ್ಕೊಂಡು.
ಗೌರ್ಮೆಂಟ್ ಅವ್ರಿಗೆ ನಾವು ಕೊಡ್ತಿರೋದು, ನೀನು ಗೌರ್ಮೆಂಟ್ ನ ಸಾಕ್ತಿರೋದೇ ನೀನು. ನಿನ್ನಂತ ಕುಡುಕ್ರೋ ಗೊತ್ತಾ?
ಯಾವ ಕುಡುಕ್ರ?
ನಿನ್ನಂತ ಕುಡುಕ್ರೋ.
ನನ್ಗೆ ಎಷ್ಟು ಕೊಡ್ಸಿದ್ವ ನೀನು?
ನೀನ್ ತಕ ಕುಡಿತೀಯಲ್ಲ, ನಾನು ಯಾಕನ ಕುಡಿಸ್ತೀನಿ ನಿಂಗೆ?
ನಾನೇ ತಕೊ ಕುಡಿದ್ರು.
ನೀನೇ ನೋಡಿ ಇಷ್ಟೆಲ್ಲ ಮುಕ್ಕರ್ಕ ಕೆಲಸ ಮಾಡ್ತೀಯ, ನೈಟ್ ಹೋಗಿ ಪೋಟ್ಕತೀಯ, ಮದಿಕತೀಯ, ಆಮೇಲೆ ನಮಗ್ ಬಂದ್ ಕೆವೆ ಕೊಡ್ತೀಯ.
ಹೌದಲ್ವಾ? ಹೌದಲ್ವಾ? ನಿನ್ನನ್ ಬಂದ ನಾ ಎಷ್ಟು ದಿನ ಕೇಳಿದನು?
ಹಾ ಹೌದು, ಕೆವೆ ಕೊಡ್ತೀಯ. ಕೆವೆ ಕೊಡ್ತೀಯ ಅಂದ್ರೆ ಕುಡ್ದ್ಬಿಟ್ಟು ಕುಡ್ದ್ಬಿಟ್ಟು ಅಯ್ಯೋ ಅನ್ಸ್ತೀಯ ನಮ್ಗೆ.
ಹ್ಞೂ,
ನಾನೇನೋ ಹೇಳಿದ್ರೆ ನೀನ್ ತಮಿಳು ಮಾತಾಡ್ತೀಯ, ನಾವು ಕನ್ನಡ ಮಾತಾಡಿದ್ರೆ ನೀನ್ ಹಿಂದಿ ಮಾತಾಡ್ತೀಯ.
ನಿನ್ಗೆ ಯಾವ ಭಾಷೆ ಬೇಕು?
ನಂಗೆ ಮರಾಠಿ ಭಾಷೆ ಬೇಕು ಕಣಣ್ಣ.
ಮರಾಠಿ ಭಾಷೆ ಬೇಕಾ?
ಮರಾಠಿ ಭಾಷೆ ಅಲ್ಲ, ಭಾಷೆ
ಯಾವ್ದಾಗ್ಲಿ.
ಮಾತಾಡ್ತೀಯಲ್ವ ಎಲ್ಲ?
ಅಲ್ಲಲ್ಲ ಅಲ್ಲ, ಒಂದ್ ಸ್ವಲ್ಪ ಆ ಕಡೆ ನಿಂತ್ಕೊಂಡು ತುಂಬ್ಕೊಂಡವ.
ಹಾ ಹಾ, ಎಷ್ಟು ಅಕ್ಷರಗಳಿದ್ದಾವೆ ಹೇಳು.
ಮರಾಠಿ ಭಾಷೆಯಲ್ಲಿ ಅಲ್ಲಲ್ಲ, ಆ ಮರಾಠಿ ಭಾಷೆಯಲ್ಲಿ ನಿನಗೆ ಯಾವ ಭಾಷೆ ಗೊತ್ತು?
ಹಾ ಹೇಳು. ಹಾ,
Biology physicality of the chemist.
Urdu ಗೊತ್ತಾ ನಿಂಗ?
ಮರಾಠಿ ಭಾಷೆಯಲ್ಲಿ ಯಾವ ಭಾಷೆನೂ ಗೊತ್ತಿಲ್ಲ, ಮರಾಠಿನೇ ಒಂದ್ ಭಾಷೆ.
ಮರಾಠಿನ ಒಂದು ಭಾಷೆನೇ. ಉರ್ದು ಗೊತ್ತಾ ನಿನ್ಗ?
ಕುಡ್ದಿದ್ಯಾ? 90 ಹಾಕಿದ್ಯಾ?
ಅಲ್ಲಲ್ಲ, ಉರ್ದು ಗೊತ್ತಾ ನಿನ್ಗ ಅಂತಂದು.
ಉರ್ದ ಅಲ್ಲ, ಉರ್ದು.
ಅಲ್ಲ, ಯಾವ್ದೋ ಒಂದು ನಿನಗೆ ಗೊತ್ತಾ?
ಗೊತ್ತಿಲ್ಲ ಗೊತ್ತಿಲ್ಲ
ಮಲಯಾಳ ಗೊತ್ತಾ?
ಗೊತ್ತಿಲ್ಲ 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 ಗೊತ್ತಿಲ್ಲ.
ತಮಿಳು ಗೊತ್ತಾ? ಹಿಂದಿ ಗೊತ್ತಾ? ಇಂಗ್ಲೀಷ್ ಗೊತ್ತಾ?
ನಿಂಗೇನ್ ಗೊತ್ತು?
ನನಗೆ ಕರ್ನಾಟಕನೇ ಗೊತ್ತು ನೋಡಿ.
ಗೈಸ್, ನಮ್ಮ ದೊಡ್ಡಪ್ಪ ಅವರು ಅಂದ್ರೆ ನಮ್ಮ ರಘುಣ್ಣವರು ಟೊಮೆಟೊ ಹಣ್ಣು ಹಾಕವ್ರೆ. ಟೊಮೆಟೊ ಹಣ್ಣು ಬರ್ತಾ ಇದೆ ಬ್ರೋ. ಎಷ್ಟು ಬ್ರೋ ಇವಾಗ ಕ್ರೇಟು?
ರೇಟು
600 ರೂಪಾಯಿ ಐತದ ಗೈಸ್ ಇದು RMCಗೆ ಹಾಕಿದ್ರೆ, ಮೈಸೂರು ಮಾರ್ಕೆಟ್ಗೆ ಹಾಕಿದ್ರೆ. ಬಿಗ್ ಬಾಸ್ಕೆಟ್ ಬೆಂಗಳೂರಿಗೆ ಹೋಯ್ತದ.
ಬಿಗ್ ಬಾಸ್ಕೆಟ್ ಹಾಕ್ತೀವಿ, ಬಿಗ್ ಬಾಸ್ಕೆಟ್ ಇಂದ.
ಗೈಸ್, ನೀವೆಲ್ಲ ಬಿಗ್ ಬಾಸ್ಕೆಟ್ ಅಲ್ಲಿ ತರಕಾರಿಗಳನ್ನೆಲ್ಲ ಪರ್ಚೇಸ್ ಮಾಡ್ತೀರಲ್ಲ, ಇಲ್ಲಿ ನೋಡಿ, ಇದೆ ನಾವು ಬೆಳೆದಿರೋದೇ ನಿಮ್ಗೆ ಅವ್ರು ಕೊಡೋದು. ನಮ್ಗೆ ಎಷ್ಟು ರೂಪಾಯಿ ಕೊಡ್ತಾರಣ್ಣ? 30 ರೂಪಾಯಾ?
30 ರೂಪಾಯಿ.
30 ರೂಪಾಯಿ ಕೆಜಿಗೆ ನಮಗೆ 30 ರೂಪಾಯಿ ಕೊಡ್ತಾರೆ. ನಿಮ್ಗೆ ಎಷ್ಟು ರೂಪಾಯಿ ಬರ್ತದೆ ಕಮೆಂಟ್ ಮಾಡಿ. ಎಲ್ಲ ಸಸಾಂಕು ಅಟ್ಟಿಗೆ ಹೋಯ್ತವ, ನೀ ಬಂದೇ ಬರಲ್ವಾ ಕೇಳಲ್ಲ ನಿಮ್ಮ ಅಮ್ಮನ.
ಹೊಡ್ಬಿಡ ಯಾತ್ರ ತಕೊಂಡು ಕಾಯಿ ಯಾರು ತುಂಬ್ತಾರ ಅಂತ ಯಾರನ್ನ ಮಡ್ಗಿದಾನೆ ಇಲ್ಲಿ ಕಾಯಿ ತುಂಬಕಂತ?
ಹೋಯ್ತೀವಿ ನಮ್ಮ ಅಟ್ಟಿಗೆ, ತುಂಬಂಗಿದ್ರೆ ತುಂಬು, ತುಂಬ್ದವ್ರು ಹೋಯ್ತಾ ಇರ್ಬೋದು.
ಅಟ್ಟಿನ ಆಚೆ ಕಳ್ಸು ಒಲಿ ಬುದವಿಯ.
ಕಳ್ಸ್ಲಾ ಅಟ್ಟಿ ನಾಚ್ಕಂತೆ ದಡಿಯಾ. ಪ್ಲಸ್ ಸಿಗಲ್ಲ. ನಿಮ್ಮ ಅವ್ವ ಏನಾದ್ರು ನಿಂಗೆ ಎಕ್ಸ್ಟ್ರಾ ಫುಡ್ ಗಿಟ್ ತಿನ್ಸಿತಾ? ದಪ್ಪ ಆಗಿದೆ ಅಲ್ಲ ಇಷ್ಟೊಂದು. ಕೇಳು ಶಶಿಕಲಾ ಅಣ್ಣವರು ಮಾತಾಡ್ಬೋದು ಬೇಕು ಅಂದ್ರೆ. ಹಾಕಣ. ಮಾವ, ಇದು ನಿನ್ ತಂಗಿ ಬಂದವಳು ನೋಡು, ಅದೇ ಇವಳು ಶಶಿಕಲಾ ಅಣ್ಣವಳು. ಹೋಗು.
ಸ್ಕೂಲ್ಗೆ ಹೋಗಿದ್ರಿ? ಸ್ಕೂಲ್ಗೆ ಹೋಗಿದ್ದ, ಪೇರೆಂಟ್ಸ್ ಮೀಟಿಂಗ್ ಇತ್ತು.
ಬೀಗ ತೆಗಿಯಕ್ ಬರೋರು ಹೆಣ್ಗೆ ದೇಶಕ್ಕಿಲ್ದೊಂದ್ ಮಾತುಗಳೆಲ್ಲ ನಾಡ್ತಾಳೆ. ಕೇಳು ಮಾವ. ಹೊಡ್ಬಿಡ್ತೀಯ, ಬರ್ಲಲ್ ಬೇರೆ. ಇಲ್ಲ ಸಸಾಂಕು ಹೇಳ್ಬಿಡಲ್ಲ, ಕಾರ್ಗೆ ದುಡ್ಡು ಕಟ್ಟಕ್ ಇವತ್ತೇ ಹೋಗ್ಬೇಕಂತೆ ಅವರು, ಇಲ್ಲ ಕೊಡಲ್ವಂತೆ 11ನೇ ತಾರೀಕು ಅಂತ. ಇವಾಗ ದುಡ್ಡು ಕಟ್ಟಕ್ ಹೋಯ್ತವನಂತೆ ಸರತು ಅಂತ. ಏನೋ ಬರ್ಲಿದ್ ಬಿಟ್ರೆ ಏನ್ ಬೈವ.
A few moments later.
Hi guys. ಓಹ್, ಸೀಬೆಕಾಯಿ ಅಂದಿದ ತಕ್ಷಣ ಇಸ್ಕೊಬಿಡೋದಾ? ಟಮಾಟೆ ಹಣ್ಣು ಅಕ್ಕ, ನಿನ್ ಮಗನು ಟಮಾಟೆ ಹಣ್ಣು ಮಗನು ಸೇಮ್, ಎರಡು ಗುಂಡ್ ಗುಂಡು ಕೇವೆ ಅಲ್ವಾ? ಹಾ? ಅಲ್ಲಿ ಏನು ಕಳ್ತಿದ್ಯಾ ಶಶಿಕಲಮ್ಮ?
ಅಮ್ಮ
ಏನ್ ವಾ ಫೋನ್ ಗೀನ್ ಹೊಡೆದು ಗಿಡ್ದು ಹಾಕ್ಬಿಟ್ಟೆ ಕ್ಯಾಮ್ರಾನ. ಇದ್ಯಾಕೆ ಹಿಂಗ್ ಆಡ್ತಿದ್ಯಾ? ಇರು ಸುಮ್ನೆ, ಟೀಪ ಇದ್ ಮಾಡ್ಬಿಟ್ಟಿ ಆಮೇಲೆ. ಯಾಕಮ್ಮ ಹಿಂಗ್ ಅಳ್ತಿದ್ಯಾ? ಅಳ್ಬೇಡ ಇರೋ ಶಶಿಕಲಾ.
ನಿನ್ನ ವರದಾನವಮ್ಮ.
ಇಲ್ಲ, ನಿನ್ ನೆಗಿಬೇಡ ಇರ್ಲಲ್ಲ. ಇಲ್ಲ, ಏನೂ ಇಲ್ಲ. ಏ, ಇವಳೊಳ್ಳೆ ಎಲ್ಲಕ್ಕೂ ಸಣ್ಣ ಸಣ್ಣದಕ್ಕೆ 16 ಡೌಟ್ ಪಡ್ತಾಳೆ. ಬರೀ ಡೌಟ್ ಅಲ್ಲೇ ಬಂದ್ಬಿಟ್ಲು. ತಗೋ, ಕೊಟ್ಟವ್ ತಾನೇ, ನೋಡ್ಕೋ.
ನೋಡಿ, ಡಿಲೀಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಯ್ತು.
ಅಯ್ಯೋ ಮಾ, ನಿನ್ ಎವ್ವಿ ಡೌಟ್ ಪಡ್ತೀಯ ಕಣಮ್ಮ, ಡೌಟ್ ಪಿಚಾಚಿದಾರ. ಯಪ್ಪ, ಏನ್ ಡಿಲೀಟ್ ಮಾಡ್ಬಿಟ್ಟು ಕೊಟ್ಬಿಟ್ಟಿದಾನ ಕಾಣೆ ಒಳಗೆ. ನೀನ್ ಈ ಪಾರ್ಟಿ ಸೀರಿಯಸ್ ಐತಿ ಅಂತ ಗೊತ್ತಿದ್ದಿದ್ರೆ ನಾನೇ ಸುಮ್ಮನೆ ಆಗ್ಬಿಡೋನ್ ಕಣಮ್ಮ.
ಮಡ್ಗು ನನ್ನ ಮಗನೇ, ಮಡ್ಗು.
ಇರತ್ ತೋರ್ಸ್ರೆ ನನಗೇನಪ್ಪ, ಏನಾರು ಮಾಡ್ಕೊಂಡು.
ಅಮ್ಮ, ಇದೇನಕ್ಕಮ್ಮ ಹಿಂಗ್ ಆಡ್ತಿದ್ಯಾ? ಗೈಸ್, ನಮ್ಮಮ್ಮ ಬೆಳಗ್ಗೆ ಆಗಿದ್ದ ಇನ್ಸಿಡೆಂಟ್ ಕೈಲಿ ಅಳ್ತವಳೆ. ಶಶಿಕಲಾ.
ನಾನ್ ಪಾರ್ಥ முதல் முகம் நீ.
5 minutes later.
ನಮ್ಮ ಮನೇಲಿ ಬಾಡು ಊಟ, ನಿಮ್ಮ ಮನೇಲಿ ಏನ್ ಊಟ? ಅಲ್ಲಿ ಆಂಟಿ ಅಳ್ತಾ, ಆಂಟಿ ಅಳ್ಬೇಡಿ ಆಂಟಿ ಏನು, ಆಂಟಿ ಅಳ್ಬೇಡಿ ಆಂಟಿ ಏನು, ಆಂಟಿ ಉಂಟೈತು ಅಳ್ತಾ ಅಳ್ತಾ ಹೇಳು, ಅಳ್ಬೇಡಿ ಆಂಟಿ ಏನು. ಗೈಸ್, ಯಾಕೋ ಸಿಕ್ಕಾಪಟ್ಟೆ ಮನ್ಸಿಗೆ ಒಂಥರ ಬೇಜಾರು ಅನ್ಕೊಳ್ಳಿ. ನಮ್ಮಮ್ಮ ಹಿಂಗೆ ಆಡಿದ್ ನೋಡಿ ಏನೋ ಒಂಥರ ಬೇಜಾರು ಸೀರಿಯಸ್ ಆಗಿ. ಅಪ್ಪ ಅಮ್ಮ ನನ್ಗೆ ಯಾರೇ ಬೇಜಾರು ಮಾಡೋದು ನಾನು ಬೇಜಾರಾಗಲ್ಲ. ಬಟ್ ನಮ್ಮಮ್ಮ ನಮ್ಮಪ್ಪ ಏನಾರು ಅಂದ್ಬಿಟ್ರೆ, ಏನಾರು ಇದಾಗ್ಬಿಟ್ರೆ ಅದೇನೋ ಒಂಥರ ಮನಸ್ಸಲ್ಲೇ ಕುತ್ಕೊಬರ್ತದೆ. ಏನೇ ಸಿಕ್ಕಾಪಟ್ಟೆ ಬೇಜಾರು ಅನ್ಕೊಳ್ಳಿ. ಇವಾಗ ಕಾರ್ಗೆ ದುಡ್ಡು ಕಟ್ಟಕ್ಕೆ ಹೋಗ್ಬೇಕು, ಬಟ್ ಹೋಗಕ್ಕೆ ಒಂಥರ ಮನಸ್ಸಿಲ್ಲ ಅನ್ಕೊಳ್ಳಿ. ಥು, ಏನಿದ್ರೆ ಏನು, ಎಷ್ಟು ದುಡ್ಡಿದ್ರೇನು, ಯಾವ ಕಾರ್ ಇದ್ರೇನು ಅಂತ ಅನ್ಸ್ಬಿಡ್ತದೆ. ಸಿಕ್ಕಾಪಟ್ಟೆ ಬೇಜಾರು ಆಯ್ತದೆ ಅನ್ಕೊಳ್ಳಿ. ನಾನು ಹೆವಿ ಖುಷಿ ಖುಷಿಯಾಗಿರ್ತೆ. ನಮ್ಮ ಅಪ್ಪ ಅಮ್ಮ ಏನಾದರೂ ಅವರಿಂದ ಏನಾದರೂ ಬೇಜಾರಾದರೆ ಒಂಥರ ಮನ್ಸಿಗೆ ತಡೆಯೋದೇ ಇಲ್ಲ ಅನ್ಕೊಂಡು ಸಿಕ್ಕಾಪಟ್ಟೆ ನೋವಾಗೋಯ್ತು. ಅದು ಆ್ಯಕ್ಚುಲಾಗಿ ಅಂದರೆ ರಿಯಲ್ ಆಗಿ ಏನು ಸೀನ್ ಆಯಿತು ಅಂದರೆ, ಬೆಳಿಗ್ಗೆ ನಾನು ಫೋನಲ್ಲಿ ಯಾರೋ ಒಬ್ಬರು ಸಬ್ಸ್ಕ್ರೈಬರು ಫೋನ್ ಮಾಡಿದ ಒಬ್ಬ ಹುಡುಗ. ಅವನು ನೀವು 11ನೇ ತಾರೀಕು ಬ್ರೋ ಬರ್ತೀನಿ ಬ್ರೋ ನಿಮ್ಮ ಕಾರ್ಗೆ ಅಂತ ನನ್ನ ನಂಬರ್ ಇಲ್ಲಿಂದನೂ ಕನೆಕ್ಟ್ ಮಾಡ್ಕೊಂಡು ಹೆಂಗೋ ಫೋನ್ ಮಾಡಿ ಮಾತಾಡ್ತಿದ್ರು. ಅದಾದಮೇಲೆ ಇನ್ನೇನು ಸರಿ ಸರಿ ಬ್ರೋ ಆಯಿತು ಅಂತ ಕಟ್ ಮಾಡ್ತಿದ್ದೆ ನಾನು. ಅಷ್ಟರಲ್ಲಿ ನಮ್ಮಮ್ಮ ಆ ಕಡೆಯಿಂದ ಎಂಟ್ರಿ ಆಯಿತು. ನಾನು ಅದು ಫೋನ್ ಇತ್ತಲ್ಲ ಹಂಗೆ ಕಟ್ ಮಾಡಿದೆ. ಯಾರ ಜೊತೆ ಮಾತಾಡ್ತಿದ್ದೆ, ಏನಕ್ಕೆ ಕಟ್ ಮಾಡ್ತಿದ್ದೆ ಅಂತ ಇಲ್ಲಿಂದ ಶುರುವಾಗಿದ್ದೆ ನಮ್ಮ ಅಮ್ಮಂಗೆ ಡೌಟು. ಅದು ಇವಾಗ ಈ ಥರ ಎಲ್ಲ ಆಗೋಯ್ತು. ಸಿಕ್ಕಾಪಟ್ಟೆ ಒಂಥರ ಬೇಜಾರು ಒಂದು ಕಡೆ. ಬನ್ನಿ, ಏನು ಮಾಡೋಕ್ಕಾಗಲ್ಲ, ಇವಾಗ ಕಾರಿಗೆ ದುಡ್ಡು ಕಟ್ಟಲೇಬೇಕು. ಎಷ್ಟು ಬೇಜಾರಲ್ಲಿದ್ರು ಅಷ್ಟೇ.
ಏ ಬಿದ್ದೈತೆ.
ಏನಾದ್ರು ಬೇಜಾರಲ್ಲಿದ್ರೆ ನಮ್ಮ ಜ್ಞಾನವಿಗೆ ಮುತ್ತು ಕೊಟ್ಬಿಟ್ಟು ನಮ್ಮ ಜ್ಞಾನವಿ ಜೊತೆ ಒಂದು 5 ನಿಮಿಷ ಆಟ ಆಡ್ಬಿಟ್ರೆ ಬೇಜಾರೆಲ್ಲ ಉಂಟಾಯ್ತದೆ.
வா வா என் தேவதையே.
ಇಲ್ಲ,
ಏನೋ ಮಗಳೇ, ನಿಂಗೆ ಯಾರು ಇಷ್ಟ ಚಿನ್ಬಿಟ್ಟೆ?
ನಾನು ಏನು ಇರ್ಕೊಂಡಿನಿ
ಏನೋ ಮಗಳೇ, ಚಾಕ್ ಇರ್ಕೊಂಡಿದ್ಯಾ?
ಚಾಕಿ ಇರ್ಕೊಂಡಿನಿ.
ನಿಂಗೆ ಯಾರು ಇಷ್ಟ ಏನೋ ಮಗಳೇ, ಯಾರಿಷ್ಟ?
ನೀನು ಇಷ್ಟಲ್ಲ.
ಅಯ್ಯೋ ಚಿನ್ನ ಮದವಿ ನೀನು. ಒಂದು ಕಿಸಿ ಕೊಡು ಮಗಳೇ, ಕಿಸಿ ಕೊಡು ಕೊಡು ಬಾಬಾ. ನಿಂಗೆ ಚಾಕಿ ಬಿಸ್ಕೆಟು ಗುಡ್ಡೆ ಬಿಸ್ಕೆಟು ಎಲ್ಲ ತಗೊಡ್ತೀನಿ ಆಯ್ತಾ? ಕಿಸಿ ಕೊಡು.
ಯಾರ?
ಏನು ಚಿನ್ನು ಹಂಗೆ?
ಚಾಕಿ.
ಚಾಕಿ ಚಾಕಿ ಬೇಕಂದ್ರೆ ಒಂದು ಕಿಸಿ ಕೊಡು ಮಗಳೇ, ಒಂದು ಕಿಸಿ ಕೊಟ್ಬಿಡು ಬಾ.
ಚಾಕಿ ಆಗ್ಲಿ ಅಂಗಡಿಗೆ ತಾತಂದೆ.
ಚಿಕ್ಕ ಕಿಸಿ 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 ಕೊಟ್ಬಿಡು, ಕಿಸಿ ಕೊಟ್ಬಿಡು ನಂಗೆ. Very good. Tata bye bye. ಮೈಸೂರಿಗೆ ಹೋಗವ ಆಯ್ತಾ? ಗೈಸ್, ಇವಾಗ ನಮ್ಮ ಅಪ್ಪನ ಆಫೀಸಿಗೆ ಬಂದು
ಅಂದ್ರೆ ಮರ್ಯಾದೆ ನೋಡಪ್ಪ, ಭೀಮಾ ಅಂತ ಇವನ್ನ ಎಲ್ಲ ಭೀಮಾ ಭೀಮಾ ಅಂತ ಕರೀತಾರೆ. ಇನ್ನು ಮದ್ವೆ ಆಗಿಲ್ಲ, ಭೀಮಾ ಅಂತ ಕಟ್ಬಿಟ್ಟಿವಿ. ಮದ್ವೆ ಆಗ್ತಾನೆ ಇರೋದಕ್ಕ ಭೀಮಾ ಅಂತ. ಪೋಸ್ಟ್ ಮ್ಯಾನು ಹುಡುಗಿ ಎಲ್ಲ ನಮ್ಮ ಸಲಕ್ ತಮಾಷೆ ಅಂದದ ಕಣ್ಬಾಯ. ಬರ್ತೀನಿ ಭೀಮಾ.
ಫುಲ್ ಖುಷಿ ಖುಷಿಯಾಗಿದ್ಯಾಪ? ಆ ಬೇಜಾರಾಗವನಿ, ನೀ ಖುಷಿ ಖುಷಿಯಾಗಿದೆ.
ಹಾ, ನಾನೇನು ಅದಕ್ಕೆ ನೀನ್ ಬೇಜಾರಾಗಿದೆ ನಡಿ.
ಗೈಸ್, ಬ್ಯಾಂಕ್ ಹೋಗಿ ದುಡ್ಡೆಲ್ಲ ಕಟ್ಟಾಯ್ತು. ಇಲ್ಲಿ ನೋಡಿ, ಯಾವ್ದೋ ಒಂದ್ ಕೆಲಸ ನಡೀತಾ ಇದೆ. ಗೈಸ್, ಇದೆ ನೋಡಿ ನಮ್ಮ ಅಪ್ಪನ ಕೆಲಸ, ಪೋಸ್ಟ್ ಮ್ಯಾನ್.
ಕಾಯಕವೇ ಕೈಲಾಸ ಅಂದರು ಬಸವ.
ಅಪ್ಪ, ಯಾರೋ ಲವ್ ಲೆಟರ್ ಗಿವ್ ಲೆಟರ್ ಕಳ್ಸಲ್ವಾ?
ಈಗ ಯಾರು ಕಳಿಸಲ್ಲ, ಆಫೀಸ್ ಲೆಟರ್ ಕಂಡು ನಡೆಯಪ್ಪ.
ಮುಂಚೆಲ್ಲ ಲವ್ ಲೆಟರ್ ಕಳ್ಸ್ಕೊಡ್ತಿದ್ರಾ?
ಮೊದ್ಲೆಲ್ಲ ಇದ್ದ, ಈಗೆಲ್ಲ ಫೋನು ಮೊಬೈಲು ಅವೆಲ್ಲ ತರಳ ಪ್ರಶ್ನೆ ಎಲ್ಲ ಕೇಳಬೇಡ ಈಗಿಲ್ಲ ನಡಿ, ಲೇಟ್ ಆಯ್ತದ.
ಗೈಸ್, ಯಾರೋ ಒಂದಿಬ್ರು ನಮ್ ಸಬ್ಸ್ಕ್ರೈಬರ್ಸ್ ಬಂದವ್ರೆ, ಬನ್ನಿ ಮೀಟ್ ಮಾಡಿಸ್ತೀನಿ. ಏ ಏನ್ರಲ್ಲಿ ಬೆಂಗಳೂರಿಂದ ಬಂದವ್ರೆ ಗೈಸ್ ಇವ್ರಿಬ್ರು. ಹಾಯ್ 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 ಮಗ. ಏನಣ್ಣ ಏನಣ್ಣ? ಗೈಸ್ ಇವ್ ಎರಡು 10ನೇ ಕ್ಲಾಸ್ ಅವರು.
ಏ, ನಾನು ಫಸ್ಟ್ PU.
ನೀನು 10th first PU ಅಂತೆ. ಓ thank you ಮಚಾಲೆ.
ಸಿಕ್ಕಿಲ್ಲ ಇನ್ನ ಹುಡುಕಿದ್ರಿ, ಎಷ್ಟೆಷ್ಟೋ ಹುಡುಕಿದ್ರಿ ಅಲ್ಲಿ.
Thank you thank you. ಅಲ್ಲ ಇದೇನಿಲ್ಲ ಯಾಕೆಲ್ಲ ತರಕಂದ್ರಿ. ಇವರು ಬ್ಲಾಗ್ಸ್ ಮಾಡ್ತಿರ್ತಾರೆ ಗೈಸ್ ಇವರಿಬ್ರು. ಇವನ ಹೆಸರು ಮನು ಕನ್ನಡಿಗ ಅಂತ, ಯಶು ಬ್ಲಾಗ್ಸ್ ಅಂತ.
A few moments later.
Guys ವಿಡಿಯೋನ ಏನ್ ಮಾಡಿದೆ, ಅಪ್ಪ ಜನ ಜೊತೆ ಮಾತಾಡಿಸ್ತಾನೆ. ಏನಣ್ಣ ಹೊಸ ಲುಕ್? ಏನ್ ಸಮಾಚಾರ?
ನೋಡಪ್ಪ, ನಂಗೆ ಹುಷಾರಿತ್ತಿಲ್ಲ.
ಹ್ಮ್.
4 ಜನ ಹುಷಾರಿತ್ತಿಲ್ಲ.
ಸೇವಿಂಗ್ ಮಾಡಿಸ್ಕೊಂಡು ಹುಷಾರಾಗ್ಬಿಟ್ಟ ಅಣ್ಣ. ವಿಜಯ್ ಕರಿಯ ಕರಿಯ ಅಂತಿದ್ದ ಕಣಣ್ಣ.
ಅದನ್ನ ನಾವು ಕೇಳಿರೋದು.
ಯಾವ್ದನ್ನ?
ನೀನ್ ಡಾಕ್ಟ್ರ? ನೀನ್ ಡಾಕ್ಟ್ರ ಅಂತಂದೆ.
ನಾನೇ ಡಾಕ್ಟರ್ ಗುರು.
ನೀನ್ ಮನೆ ಡಾಕ್ಟರ್ ಅಂದ್ರೆ ನಿನ್ ಮನೆಗ, ನಮ್ಮ ಮನೆಗೇನು ಇಲ್ವಲ್ಲ. ಕನ್ನಡ ಮಾತಾಡೋ.
ನೀ ಕರೆಕ್ಟ್ ಮಾತಾಡ್ಬೇಕು ವಾ.
ಏನ?
ಏನು?
ಏನು?
ಏನೇ?
ಏನು ಮರ್ಯ?
ಹುಷಾರಿಲ್ದೆ ಬಿದ್ದಿದೆ ಇವಾಗ ಸ್ವಲ್ಪ ಜಾಸ್ತಿ
ನಾನು ತೋರ್ಸ್ತೇನೆ ನೀನು. ಏಯ್ ಅವೆಲ್ಲ ಇಟ್ಕೋಬೇಡ.
ಬೇ ನೀನು ಇಟ್ಕೋಬೇಡ, ನೀನು ದೂರ ನಿಂತ್ಕೋ. ಸೇಬ್ ತಿಂದೆ ಅಣ್ಣ?
ಹಾ?
ಸೇಬ್ ತಿಂದ್ಯಾ?
ಸೇಬ?
ಹ್ಮ್.
ನಾನ್ ಸೇಬ್ ತಿನ್ನಕ ನಾನು ನೆಲ ಕೂಸ.
ವಿಜಿ ಕೊಟ್ರೆ ನೋಡು ಸೇಬ. ವಿಜಿ ಸೇಬ್ ತಿಂದೆ ಅಲ್ಲ? ಇಲ್ಲ ಸೀಡ್ಲೆಸ್ ಅಂತ ನೀನಲ್ಲ. ಇಲ್ಲ ಇಲ್ಲಿ ಸೇಬಲ್ ಸೀಡ್ ಇರ್ತವೆ ತಗೋ ತಿನ್ನು. ವಿಜಯ್ ತಂದು ಕೊಟ್ಟಿರೋದು ನಿಮ್ ಫ್ಯಾನ್ಸ್ ಅಪ್ಪ. ಅಣ್ಣ ವಿಜಿಗೆ ಸೀಡ್ ಇಲ್ವಂತೆ.
ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ.
ನನ್ಗೆ ಅವೆಲ್ಲ ಗೊತ್ತಿಲ್ಲ, ನಾನು ಮನೆಗೆ ಹೋಗ್ತೀನಿ ಬಿಡಪ್ಪ.
ಏನಪ್ಪ ಗುಡ್ರ ಸಮಾಚಾರ? ಗುಡ್ರ ಗುರು ಇಲ್ಲ ನನ್ನೇ ಗಡ್ರ ಅಂತ ರೇಗಿಸ್ತವನೆ ಕಣ ಇತ್ತೀಚೆಗೆ. ಕಾಪಿ ಕಾಪಿ ಏನ್ ಮಾಡ್ಬೇಕ್ರೆ?
ಕಾಪಿ ಕಾಪಿ.
ಗುಡ್ರಾನು ಗುಡ್ರಾನು. ಇಲ್ಲ ಅನ್ಬೇಡ, ಗುಡ್ರಾನು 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 ಗುಟ್ರಾ. ಇವನ್ ಗುಟ್ರಾ ಇವನ್ ಗುಟ್ರಾ.
ಇವತ್ತಿಂದ ಒಳ್ಳೆ ರೇಟ್ ಕೊಡ್ತದೆ ಸೀಡ್ಸ್ಲೆಸ್ ಫುಲ್ ಅಂತ.
ಅಪ್ಪ ಜನ ಇಲ್ಲಿ ನೀನ್ ನೋಡಿಕೊಂಡು ಇಷ್ಟು ಚಿಕ್ಕ ಚಿಕ್ಕ ಹುಡುಗರು ಬಂದಾರೆ, ಮಾತಾಡ್ಸೋಣ ಹೊಸೆ ಶಿವಬಾಬಾ.
ನಿನ್ಗಿಂತ ಫಸ್ಟೇ ಒಬ್ರು ಬಂದಿದ್ರು.
ನೀನ್ ನೋಡಿಕೊಂಡ ಸರಿ, ಇವಾಗ ಮಾತಾಡ್ಸೋಣ. ಅಣ್ಣ ಏನ್ ಇಷ್ಟು ಗಂಭೀರವಾಗಿದೆಯಾ ನೀನ್ ಇವತ್ತು? ಏನ್ ಸಮಾಚಾರ?
ನಾನು ಗಂಭೀರವಾದ ಫಸ್ಟ್ ಒಂದ್ ಕಡ.
ಹಾ.
ಇವತ್ತು ಶನಿವಾರ. ನಿಜವಾಗ್ಲೂ ಇದು ಶನಿವಾರ ದಿನ ಸ್ನಾನ ಮಾಡಲೇಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಅನ್ವಯಿಸಿದ್ದು.
ಅದು ಬುದ್ಧಿವಂತರ ಲಕ್ಷಣ. ಇಲ್ಲ ಬೆಂಗಳೂರಿಂದ ಬಂದವ್ರು ಮಾತಾಡ್ಸಲ್ಲ ಹೊಸಿ, ಏನ್ ಹಿಂಗಾಡ್ತೀಯ? ಏನ್ ಬರೀ ಬರೀ ಆಟಿ ಒಳ್ಳೊಳ್ಳೆ ಎಂತ ಡೈಲಾಗ್ ಹೊಡ್ದ ಹೊಡೆಯೋದಡಿತಾ?
ನಿನ್ ನೋಡ್ಲೇಬೇಕು ಅಂತ ಬಂದಿರೋದು.
ಇಲ್ಲ ಇಲ್ಲ ಗುಡ್ರ ಹೆಂಗ್ ಆಡ್ದಾನ ನಂಗೆ? ಇಲ್ಲ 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 ಅಲ್ಲ ಹಂಗೆ ಒಂದ್ ಗುಡ್ರ ಹಾಕ್ಲಾ ನಿನ್ ಸ್ಟೈಲ್ ಇಲ್ಲ ಪ್ಲೀಸ್ ಹಾಕ್ಲಲ್ಲ. ಇಲ್ಲ ಬೇಡ ಗಟ್ರ ಬೇಡ, ಗುಡ್ರ ಹಾಕ್ ಹಂಗೆ ಒಂದು.
ನನ್ ಮಗನೇ ಕೊಟ್ಟಿರೋ ಸೇಬ್ ಕಿತ್ಕೊಂಡು ನಾ ಅದಕ್ಕೆ ಒಂದ್ ಗುಡ್ರಾಕು ವಿಜಯ್ ಅಣ್ಣ, ನೀನ್ ಯಾರೋ ಒಂದ್ ಗುಡ್ರಾಕಣ.
ಗುರು, ನೀ ಗಡ್ರಾಕನ ಗುಡ್ರಾಕ್ತೀನಿ.
ಬ್ರಾ ಲಾ ಮಗ ಹೇಳ, ಒಂದ್ ಗುಡ್ರಾಕ್ಲಂಗೆ.
ಎಲ್ಲಿ ಗಡ್ರಾಕ್ಲ?
ಮತ್ತೆ ಗೈಸ್, ಇವತ್ತು ನಮ್ಮ ಅಮ್ಮನ ಜೊತೆ ಮಾತಾಡಲಿಲ್ಲ. ಒಂಥರ ಮನ್ಸಿಗೆ ಬೇಜಾರು, ಏನೋ ಮಾಡೋಕ್ಕಾಗಲ್ಲ. ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ನಮ್ಮಮ್ಮ ಈ ವಿಡಿಯೋ ನೋಡೇ ನೋಡುತ್ತೆ ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮಗೂ ಏನಾದ್ರು ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಟಾಟಾ, bye bye, love you ಜಾಸ್ತಿ.
영원하지 않다는 말은 믿지 않을래. 우리 비추는 별빛.